ನಮಸ್ತೆ ಕರುನಾಡಿಗೆ, welcome back to YouTube channel Karunadu First Samachara. ಇನ್ನೇನು channapatna by election ಬಂದೇ ಬಿಡ್ತು. ಆದರೆ ಕಾಂಗ್ರೆಸ್ ಅಭ್ಯರ್ಥಿ ಯಾರು ಎನ್ನುವ ಪ್ರಶ್ನೆ ಈಗ ಎಲ್ಲರ ತಲೆಯಲ್ಲಿ ಮೂಡುತ್ತಿದೆ. ಅದಕ್ಕೆ jameerahamad ಅವರು ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದೇನೆಂದರೆ, ನಮ್ಮ ಕಡೆಯಿಂದ ಅಂದರೆ ಕಾಂಗ್ರೆಸ್ ಪಕ್ಷದಿಂದ ಡಿ ಕೆ ಶಿವಕುಮಾರ್ ಅವರು channapatna by election ನಲ್ಲಿ ಸ್ಪರ್ಧೆಗಿಳಿಯಲಿದ್ದಾರೆ ಎಂದು. ಹೌದು, ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯ ಕುರಿತು ಈಗಾಗಲೇ ಕುತೂಹಲ ಮುಂದುವರೆದೇ ಇದೆ. ಅದರ ನಡುವೆ ವಸತಿ ಸಚಿವ jameerahamad ಖಾನ್ ಅವರು ಒಂದು ಸುದ್ದಿಯನ್ನು ನೀಡಿದ್ದಾರೆ. ಆ ಸುದ್ದಿ ಏನೆಂದರೆ, ಮಾಜಿ ಸಂಸದ ಡಿಕೆsuresh ಅವರು ಈ ಎಲೆಕ್ಷನ್ ಅಂದರೆ channapatna by election ಅಲ್ಲಿ ಸ್ಪರ್ಧೆಗಿಳಿಯಲಿ, ಅದು ಡಿಕೆsuresh ಅವರು ಎಂದು ಹೇಳಿಕೊಂಡಿದ್ದಾರೆ. ಚನ್ನಪಟ್ಟಣ ಕ್ಷೇತ್ರ ಸಾಕಷ್ಟು ಬಡವಾಗಿದೆ ಮತ್ತು ಕ್ಷೇತ್ರದ ಹಿತದೃಷ್ಟಿಯಿಂದ ನೋಡಬೇಕಾದರೆ ಡಿಕೆsuresh ಅವರನ್ನೇ ಕಣಕ್ಕಿಳಿಸಬೇಕು. ಹಾಗೆಂದರೆ ಮಾತ್ರ ಕ್ಷೇತ್ರದ ಅಭಿವೃದ್ಧಿಯಾಗಲು ಸಾಧ್ಯ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ವಸತಿ ಸಚಿವರಾಗಿದ್ದಂತಹ jameerahamad ಖಾನ್ ಅವರು ಹೇಳಿಕೊಂಡಿದ್ದಾರೆ. ಚನ್ನಪಟ್ಟಣ ಕ್ಷೇತ್ರ ಅಭಿವೃದ್ಧಿಯಲ್ಲಿ ಸಾಕಷ್ಟು ಬಡವಾಗಿದೆ. ಈ ವಿಚಾರದಲ್ಲಿ ಸಾಕಷ್ಟು ಬೇಜಾರವಾಗುತ್ತಿದೆ ಮತ್ತು ಕ್ಷೇತ್ರ ತಬ್ಬಲಿಯಾಗಿದೆ. ಚನ್ನಪಟ್ಟಣ ಕ್ಷೇತ್ರಕ್ಕೆ ಸಮರ್ಥರೊಬ್ಬರು ಶಾಸಕರಾಗಿ ಆಯ್ಕೆಯಾಗಬೇಕಿದೆ. ಅದರಲ್ಲಿ ಮಾಜಿ ಸಂಸದ ಡಿಕೆsuresh ಅವರು ಬೆಸ್ಟ್ ಎಂದು ಹೇಳಿದ್ದಾರೆ. ಹಾಗೆ ಡಿಕೆsuresh ಅವರನ್ನೇ ಸ್ಪರ್ಧೆಗೆ ಇಳಿಸುವ ಕೆಲಸ ನಾವು ಮಾಡುತ್ತೇವೆ ಎಂದು jameerahamad ಅವರು ಮನವಿ ಕೂಡ ಮಾಡಿದ್ದಾರೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and comment ಮಾಡಿ.